ಎಲ್ಲರಿಗೂ ನಮಸ್ತೆ, ನಾನು ಶಶಿಧರು. ಆ, ನಾನು ತುಂಬ ಫಿಲಮ್ ಅಂದ್ರೆ ತುಂಬ ಇಷ್ಟ ನನಗೆ. ನಾನು ವಾರಕ್ಕೆ ಒಂದು ಫಿಲಮ್ ನೋಡ್ತಿದ್ದೆ, ಆ ಥರ ಪ್ಯಾಷನ್ ಇತ್ತು. ಬಟ್ ಇವತ್ತು ನನ್ನ ಫಿಲಮ್ನ ನಾನು ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಜೊತೆ ಇವತ್ತು ನೋಡಿ ತುಂಬ ಸಂತೋಷ ಆಯಿತು. ನನಗೆ ಎರಡು ತುಂಬ ಟೆನ್ಷನ್ ಇತ್ತು, ಯಾಕಂದರೆ ನಾನು ಒಂದೂವರೆ ವರ್ಷದಿಂದ ಕಷ್ಟಪಟ್ಟಿದ್ದೀನಿ ಈ ಮೂವಿ ಮಾಡಲಿಕ್ಕೆ. ಆ್ಯಂಡ್ ಒಂದು ಒಂದು ಒಂದೂವರೆ ತಿಂಗಳಿಂದ ಪಾಪ ನನ್ನ ಎಲ್ಲ ಹುಡುಗರು, ನಮ್ಮ ಹುಡುಗರು ನಿಜವೂ ಹೇಳ್ತೇವೆ, ಮನೆ ಮನೆಗೆ ಹೋಗಿಲ್ಲ ಎಷ್ಟೋ ದಿನ, ಬರೀ ಅಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಕ್ಯಾನ್ವಾಸ್ ಮಾಡ್ಕೊಂಡು ತುಂಬ ಕಷ್ಟಪಟ್ಟಿದ್ದಾರೆ. ಆ ಶ್ರಮ ಇವತ್ತು ನನ್ನ ಥಿಯೇಟ್ರಲ್ಲಿ ನನ್ನ ಎಲ್ಲ ಫ್ರೆಂಡು ಫ್ಯಾಮಿಲಿ ಅವರು ಎಂಜಾಯ್ ಮಾಡ್ ಆ ಮೂವಿನ ಎಂಜಾಯ್ ಮಾಡ್ತಿರಲ್ಲ, ಅದು ನೋಡಿ ನನಗೆ ಇವತ್ತು ಅದು ಪೂರ್ತಿ ಕಮ್ಮಿಯಾಗಿ ತುಂಬ ಹ್ಯಾಪಿ ಆಗಿದ್ದೀನಿ. ಫಿಲಮ್ ತುಂಬ ಅದ್ಭುತವಾಗಿ ಬಂದಿದೆ. ನಮ್ಮ ಡೈರೆಕ್ಟ್ರು ರಘು ಅವರು, ಸ್ವಲ್ಪ ಈ ಕಡೆ ಬನ್ನಿ ರಘು ಅವರೇ, ಬನ್ನಿ ಅಪ್ಪ ನೀವು ಬನ್ನಿ.
ಬನ್ನಿ ಬನ್ನಿ. ಕ್ಲೋಸ್
ರಿಯಲ್ ರಿಯಲ್ ಆಗಿ ಹೇಳ್ತೀನಿ, ಕಾಣ್ತಾರೆ, ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಹೊಸ ಡೈರೆಕ್ಟ್ರು. ನಾನು ಫಿಲಮ್ ತೆಗಿ ತೆಗಿಬೇಕು, ತುಂಬಾ ಜನ ಏನಪ್ಪ ಎಲ್ಲ ಹೊಸಬ್ರು ಹಾಕಬಿಟ್ಟಿದ್ದೆ, ಆ ಡೈರೆಕ್ಟರ್ ಹೊಸಬ್ರು, ಆರ್ಟಿಸ್ಟ್ ಹೊಸಬ್ರು ಎಲ್ಲ ಆದ್ರು. ಬಟ್ ಏನೊಂದು ಕಾನ್ಫಿಡೆನ್ಸ್ ಇತ್ತು ಡೇ ಒನ್ನಿಂದ, ಆದ್ರೆ ಇವತ್ತು ಪ್ರೂವ್ ಮಾಡಿದ್ದಾರೆ. ಫಿಲಮ್ ಅದ್ಭುತವಾಗಿ ಬಂದಿದೆ. ನಮ್ಮ ಮ್ಯೂಸಿಕ್ ಹರ್ಷವರ್ಧನ್ ಅದ್ಭುತವಾಗಿ ಮಾಡಿದ್ದಾರೆ. ನಿಜ ನಾವು ಎಡಿಟಿಂಗ್ ಮಾಡ್ಬೇಕಾದ್ರೆ ಸಣ್ಣ ಸ್ಕ್ರೀನ್ ಅಲ್ಲಿ ನೋಡ್ತಿದ್ದೋ, ಇಲ್ಲಿ ದೊಡ್ಡ ಸ್ಕ್ರೀನ್ ಅಲ್ಲಿ ಆ ಮಜನೇ ಬೇರೆ ಇದೆ. ನಿಜಲ್ಲೂ ಥಿಯೇಟರ್ ಬಂದು ಫಿಲಮ್ ನೋಡ್ಬೇಕು, ಮೊಬೈಲ್ ಅಲ್ಲಲ್ಲ, ಥಿಯೇಟರ್ ಬಂದು ಫಿಲಮ್ ನೋಡ್ಬೇಕು, ಅದು ತುಂಬಾ ಅದ್ಭುತವಾಗಿರುತ್ತೆ. ಅಂಡ್ ನಮ್ಮ ಮ್ಯೂಸಿಕ್, ಇದು ಮ್ಯೂಸಿಕ್ ಆಯ್ತು. ನಮ್ಮ ಎಂಡ್ ನಮ್ಮ ಕ್ಯಾಮರಾಮನ್ ಸುಜಯ್ ಅವರು ಫೋಟೋಗ್ರಫಿ ಅಂತ ಅಲ್ಟಿಮೇಟ್. ನೀವೆಲ್ಲ ಸಾಂಗ್ ಎಲ್ಲ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿತ್ತು, ಕಚ್ಚಲ್ ಮಾಡಿದ್ರಲ್ಲ, ಅದ್ಭುತವಾಗಿತ್ತು ಸಾಂಗ್. ಟೋಟಲ್ ಫಿಲಮ್ ಅದ್ಭುತವಾಗಿ ಬಂದಿದೆ. I am happy, ತುಂಬಾ ಸಂತೋಷ ಆಗಿದೆ ಫಿಲಮ್ ಔಟ್ಪುಟ್ ನೋಡಿ. ಅಂಡ್ ನನ್ನ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ. I will thanks ನನ್ನ ಎಲ್ಲ ಟೀಮು thanks ಹೇಳ್ತೀನಿ. ಅಂಡ್ ನನ್ನ ಶೂಟಿಂಗ್ ಅಲ್ಲಿ ಸಪೋರ್ಟ್ ಮಾಡಿದಂತ ಎಲ್ಲ ಟೆಕ್ನಿಷಿಯನ್ಸ್ ಪ್ರತಿಯೊಬ್ಬರಿಗೂ ನಾನು thank you ಹೇಳ್ತೀನಿ ಸಮಯದಲ್ಲಿ. ಅಂಡ್ ಮೇನ್ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದು ಮೀಡಿಯಾದವರು. ಈ ಮೀಡಿಯಾದವ್ರಿಗೆ ನಾನು ತುಂಬಾ thanks ಹೇಳ್ತೀನಿ. ನಿಮ್ಮ ಸಪೋರ್ಟ್ ಕೊನೆ ಗಂಟ ಇನ್ನೂ ಇನ್ನು ಮುಂದೆ ಎಷ್ಟೇ ವರ್ಷ ಎಷ್ಟೇ ಫಿಲಮ್ ತೆಗೆದು ನಿಮ್ಮ ಸಪೋರ್ಟ್ ನನಗೆ ಬೇಕು. Thanks, thanks media and thanks. Next ನನಗೆ ಪಬ್ಲಿಕ್ ಅಂದ್ರೆ ನನ್ನ ನನ್ನ ಈ ಕನ್ನಡ ಅಭಿಮಾನಿಗಳು ನನ್ನ ಫಿಲಮ್ ನೋಡಿ, ನಮ್ಮ ಫಿಲಮ್ ನೋಡಿ ಹಾರೈಸಲಿ, ನಮ್ಮನ್ನ ಬೆಳೆಸ್ಲಿ, ನಮ್ಮ ಕನ್ನಡ ಚಿತ್ರರಂಗನ ಬೆಳೆಸ್ಲಿ, ನಮ್ಮ ಟೀಮ್ನ ಬೆಳೆಸ್ಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you. ಸಿನಿಮಾನ ನಾನು ಸ್ಯಾಟರ್ಡೇ ಅವ್ರಿಗೆ ನಾನು ಅಲ್ಲಿ ನಿನ್ನೆ ಕೇಳಿದ್ದೀನಿ, ಮೇ ಬಿ ಸ್ಯಾಟರ್ಡೇ ಬರ್ಬೋದು, ಮತ್ತೆ ಇನ್ನೊಂದ್ಸತಿ ಕೇಳ್ತೀನಿ.
ಟೈಮ್ ಹೇಳ್ತಾರೆ
ಅವ್ರ ಟೈಮ್ ಇದ್ರೆ ಕರಿ, ಈ ಈ ವಾರದಲ್ಲಿ ಮೇ ಬಿ ಕರಿತೀನಿ ನಾನು.
ಬರ್ತಾರೆ.
ತುಂಬಾ ಬರ್ತಾರೆ ಸರ್. ಆ, ಇಲ್ಲ ಈಗಿಲ್ಲ. ಸ್ಯಾಟರ್ಡೇ ನಾನು ನಾಳೆ ನಿಮ್ಗೆ ನಾಳೆದೇ ಗೊತ್ತಾಗುತ್ತೆ. ಸ್ಯಾಟರ್ಡೇ ನೀವೇ ಬರ್ತೀರಲ್ಲ ಮೀಡಿಯಾದಲ್ಲಿ, ಗೊತ್ತಾಗುತ್ತೆ ಯಾರು ಬರ್ತಾರೆ. ಬೆಂಗಳೂರು ಬೆಂಗಳೂರಲ್ಲಿ ಇದೆ ಸರ್, ಸ್ಯಾಟರ್ಡೇ ಇದೆ.
ಅಲ್ಲ, ಪೇಯ್ಡ್ ಇವತ್ತು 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 ಇವತ್ತು.
ಇವತ್ತಾ? ಇವತ್ತು ಮೈಸೂರು ಬರ್ತಾರೆ. ಮೈಸೂರು ಹಾ, ಒನ್ಲಿ ಮೈಸೂರು. ನಂದಲ್ವಾ ಊರು ಸರ್, ನಮ್ಮ ಊರು ಮೈಸೂರು, ನಮ್ಮ ಜನ.
ಇಲ್ಲ, ಅದು ಏನಕ್ಕೆ ಅಂದ್ರೆ ನಾಳೆ ಅಮಾವಾಸ್ಯೆ, ಆದ್ರಿಂದ ಒಂದ್ ಸೆಂಟಿಮೆಂಟ್ ಆಗಿ
ನಾನು ಆಕ್ಚುಲಿ ನಾನು ಹ್ಮ್. <laughs> ತುಂಬಾ ಜನ ಹೇಳ್ಬಿಟ್ರು ನೈನ್ತ್ ಅಮಾವಾಸ್ಯೆ ಸ್ವಲ್ಪ ಯೋಚನೆ ಮಾಡಿ ಅಂತ. ಬೇಡ ಬೇಡಪ್ಪ, ಹಂಗಾರೆ ಒಂದಿನ ಮೊದಲೇ ಬಂದ್ಬಿಡ್ತೀವಿ, ಏತ್ ಕೇಳ್ಬಿಟ್ಟು ಇವತ್ತು ಓಪನ್ ಮಾಡಿದ್ರು ಅಷ್ಟೇ.
ಅದ್ರಿಂದ.
ಅಂಡ್ then ಒಂದ್ ಶೋ ಕೊಟ್ರು, ಬಟ್ ಫಿಲ್ ಆಗಿರೋದಕ್ಕೆ ರಾತ್ರಿ ಇನ್ನೊಂದು ಶೋ ಕೊಟ್ಟಿದ್ದಾರೆ ಪಿ we are ಅಲ್ಲಿ, ಹತ್ತು ಗಂಟೆ ಶೋ ಇದೆ, ಅದು ಕೂಡ ಫಿಲ್ ಆಗಿದೆ. Thank you.